ಸಣ್ಣ ಹಳ್ಳಿ ನಮ್ದು. ನಮಗ ಇವತ್ತು ಬರ್ಬೇಕಾದ್ರೆ ನಾವು 7 ಕಿಲೋಮೀಟರ್ ನಡ್ಕೊಂತ ಬಂದಿದ್ವಿ ನಮ್ಮ ಅಧ್ಯಕ್ಷರ ಕಾರಿಗೆ ತಲುಪಬೇಕಾದ್ರೆ. ನಾವು ಈಗ ಒಂದ್ 3 ವರ್ಷದಿಂದ ಸತತವಾಗಿ ನಮ್ಮ ಅಧ್ಯಕ್ಷರ ಜೋಡಿ ಹೋರಾಟಕ್ಕಾಗಲಿ ಅವರ ಕೈಯಲ್ಲಿ ಬಹಳ ಅಡ್ಡಾಡ್ತಿದ್ವಿ. ನಮಗೇನಪ್ಪ ಅಂದ್ರೆ ಕಬ್ಬಿನ ಬೆಲೆ ಈಗ ಮುಳುವ ಇಲ್ಲಿ ಇದ್ ಮಾಡ್ತದೆ ನಮ್ಗೆ. ಹೋದ ವರ್ಷ ಏನಾಯ್ತಂದ್ರೆ ನಾನು ತೊಗರಿ ಹಾಕ್ಬೇಕಾರ FID ಮಾಡ್ಕೊಂಡಿಲ್ಲ. ಇಲ್ಲ FID ಮುಗಿದೋಗಿದೆ, ಹಂಗಿದೆ ಹಿಂಗಿದೆ ಅಂತ ಅಂತಂದ್ರು. ಅಂದಾಗ ನಮ್ಮ ಅಧ್ಯಕ್ಷರು ಫೋನ್ ಹಚ್ಚಿ ಇದು ಮಾಡಿ ನಾನು ಹಾಕೊಂಡಿವಿ. ಈಗ ಈ ಹೋರಾಟಕ್ಕೆ ಬಂದಿರೋದು ಏನ್ ಕಾರಣ ಅಂದ್ರೆ ನಮ್ಮ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು. ಹೆಂಗ್ ನಿಗದಿ ಆಗ್ಬೇಕಿರಪ್ಪ ನಾವು ಒಂದು ಗಟ್ಟಿ ನಿರ್ಧಾರದಲ್ಲಿ ನಿಗದಿ ಇರ್ಬೇಕು. ಈ ವರ್ಷ ಕೊಟ್ಟ ಕಾಸಿ ಮುಂದಕ್ಕೆ ತಕ್ಕನದಲ್ಲ. ಏನ್ ಆಲ್ರೆಡಿ 3200 ರೂಪಾಯಿ ಅಂತ ಬಂದಿದ್ದಾರೆ. ಇವತ್ತು 11 ಗಂಟೆಗೆ ಇದೆ, ನಮ್ಮ CM ಅವರ ಸಭೆ ಕರೆದಿದ್ದಾರೆ. ಅದನ್ನ ನನ್ನ ಅನಿಸಿಕೆ ಪ್ರಕಾರ 4000 ಆಗ್ಬೇಕು. ಯಾಕಂದ್ರೆ ಕಷ್ಟ ಇದೆ. ನಾವ್ ಯಾಕಂದ್ರೆ ನಮ್ಮ ಅಣ್ಣ ಅಥವಾ ತಮ್ಮನವರು ಗ್ಯಾಂಗಿನವಾಗ ಕಬ್ಬು ಕಡೆಗೆ ಹೋಗ್ತಾ ಇದ್ದಾರೆ. ಬಾಗಲಕೋಟೆ, ಬಿಜಾಪುರ್, ಸೊಲ್ಲಾಪುರ್, ಹಿಂಗ ಇಷ್ಟು 7 ಜನ ಕಬ್ಬು ಕಡೆಗೆ ಹೋಗುತ್ತಾರೆ. ನಮ್ಮ ಅಣ್ಣ ಮತ್ತು ಅತ್ತಿಗೆಮ್ಮ ಮತ್ತು ನಮ್ಮ ಮಾವರು. ಅಲ್ಲಿ ಎಂತ ಕಷ್ಟ ಇದೆ ಅಂದ್ರೆ ಬಹಳ ಕಷ್ಟ ಇದೆ. ಬೆಳಗ್ಗೆ 3 ಗಂಟೆಗೆ ಎದ್ದೇಳ್ತಾರೆ. 3-5 ಗಂಟೆಗೆ ಎದ್ಗಸಿ ಅಡಿಗೆ ಮಾಡ್ಕೊಂಡಸಿ ಮತ್ತೆ 5 ಗಂಟೆಗೆ ಕಬ್ಬು ಕಡೆಗೆ ಹೋಗ್ತಾರಂತ ಅವ್ರು ಹೇಳೋದು. ನಾನು ಒಂದೇ ದಿವಸ ಹೋಗಿದ್ದೆ ಅವ್ರು ನೋಡಕಂತ, ಮಾತಾಡ್ಸಕಂತ. ಅವತ್ ನೋಡಿ ನಾನೇನು ಬಾಳ ತಿರ್ಲಿಲ್ಲ. ಅವ್ರು 5 ಗಂಟೆಗೆ ಹೋದ್ರು. ನಾನ್ ಮತ್ತೆ ಬೆಳಿಗ್ಗೆ 6 ಗಂಟೆಗೆ ಎದ್ದು ಮತ್ತೆ ನನ್ನ ಪಾಡಿಗೆ ನಾನು ಊರಿಗೆ ಬಂದೆ. ಆದ್ರ ಅವರು ಊರ್ಲಿಂದ ಬರೋ ಒಂದ್ ಚೆನ್ನಾಗಿರ್ತಾರ, ಮಸ್ತ್ ಸ್ಮಾರ್ಟ್ ಆಗಿ ಬರ್ತಾರ. ಈ ಕಡೆಯಿಂದ ಹೋಗತ್ತೆ ಎಲ್ಲ ಬಹಳ ದಂಡ್ ಕಟ್ಟಿಗೆ ಆದಂಗಾಗಿ ಬಂದು ಮತ್ತೆ ಏನಪ್ಪ ಮತ್ತೆ ನಾವು ಸಾಲ ಗುರಿ ಇಲ್ಲಿ ದುಡ್ದಿರ್ತೀವಿ, ಮತ್ತೆ ಅಲ್ಲಿ ಕಟ್ಟಿರ್ತೀವಿ, ಮತ್ತೆ ಗ್ಯಾಂಗ್ ಜೋಡ ಜೋಡ ರೊಕ್ಕ ಇಸ್ಕೊಂತೀವಿ, ಲಕ್ಷ 2 ಲಕ್ಷ ಇಸ್ಕೊಂತೀವಿ, ಮತ್ತೆ ದುಡ್ತೀವಿ, ಮತ್ತೆ ಹೋಗ್ತೀವಿ. ಇವ್ರದ್ದು ಕಬ್ಬಿನ ಬಳಗೆಯರ್ದು ಹಂಗೆ ಆಗಿದೆ. ಯಾಕಂದ್ರೆ ಗ್ಯಾಂಗಿನವ್ರಿಗೆ ಕಬ್ಬಿ ಕಡೆಯವ್ರಿಗೆ ಕೊಡ್ತಾರೆ, ಮತ್ತೆ ಫ್ಯಾಕ್ಟ್ರಿಗೆ ಕೊಡ್ತಾರೆ, ಮತ್ತೆ ಫ್ಯಾಕ್ಟ್ರಿ ಏನ್ ಮಾಡ್ತಾರೆ, ಅರ್ಧ ಅಮೌಂಟ್ ಕೊಡ್ತಾರ, ಅರ್ಧ ಅಮೌಂಟ್ ಇಟ್ಕೊಂತಾರ. ಇಟ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ನಾವು ಮತ್ತೆ ಸಾಲ ಹೋಗೋದು, ಟ್ಯಾಕ್ಟ್ರಿ ಮೇಲೆ ಸಾಲ ತಗೊಂಡು, ಮನೆ ಮೇಲೆ ಸಾಲ ತಗೊಂಡು, ಹೊಲದ ಮೇಲೆ ಸಾಲ ತಗೊಳೋದು, ತಗೊಂಡ್ ತಗೊಂಡು ಇದ್ ಮಾಡ್ಕೊಳೋದು, ಮತ್ತೆ ಅದ್ ಬಂಗಿ ಅಲ್ಲೇ ಇರೋದು. ನನ್ ರೀಸೆಂಟ್ ಆಗಿ ನನಗೊಂದು ಇನ್ಸಿಡೆಂಟ್ ಜರುಗಿದೆ. ನಾನು ನಮ್ಮಪ್ಪ 2016ರಲ್ಲಿ ಸ್ಕ್ರಾಪ್ ಲೋನ್ ಮಾಡಿಸಿದ್ದ ICC bank ಅಲ್ಲಿ ಅಂತ. ನಮಗೆ ಏನಾಗಿತ್ತು ಅಂದ್ರೆ ಸಾಲ ಬಾದಿ ನಮ್ಮಪ್ಪ ಸಾಲ ಬಾದಿ ತಾಳ್ಲಾರ ಆಲ್ರೆಡಿ ಏನಪ್ಪ ನನ್ನಿಂದ ಆಗೋದಿಲ್ಲ, ಏನಾರ ಮಾಡ್ಕೊಂಡ್ಬಿಡ್ದ್ನು ಅಂತಂದ.